ಬೇಸಿಗೆ ಬಿರುಬಿಸಿಲಿನಿಂದ ಪಕ್ಷಿಗಳಿಗೆ ಕುಡಿಯುವ ನೀರು ಹಾಗೂ ಧಾನ್ಯಗಳನ್ನು ಇಡುವ ಕಾರ್ಯಕ್ಕೆ ನಗರದ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿ ಕುಲಪತಿ ಪ್ರೊಫೆಸರ್ ಕೆಬಿ ಗುಡಿಸೆ ಚಾಲನೆ ನೀಡಿದರು.
ನಡು ಕಲ್ಲು ಇಟ್ಬಿಟ್ರೆ ಮುಳುಗ್ಬಾರ್ದು ಕಲ್ಲು.
ಆ ಸಂತೋಷ ಇದೆಯಲ್ಲ, ಅದಕ್ಕೆ ಆ ಸಂತೋಷಕ್ಕೆ ಯಾರೂ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆ ದೃಷ್ಟಿ ಒಳಗೆ ನೀವು ಕಾಳು ತರ್ರಿ, ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಇಡ್ರಿ. ಇಷ್ಟೇ ಏನು, ಈ ಉಳಿದ ಅನ್ನಾಗಿನ್ನ ತಂದು ಮಾತ್ರ ಹಾಕಬೇಡಿ ದಯವಿಟ್ಟು. ಯಾಕಂದ್ರೆ ನಾ ಮುಂಜಾನೆ ಅಡ್ಡಾಡ್ಬೇಕಾದ್ರೆ ಇಂಥ ಮಂದಿ ಭಾಳ ಕಾಣ್ತಾರೆ ನನಗೆ. ತೊಗೊಂಡು ಬರ್ತಾರೆ, ನಾಯಿಗಳಿಗೆ ಹಾಕೋದು ಕೊಡ್ತಾರೆ. ಹಿಂಗಾಗಿ ಅದು ನಾಯಿ ಹಬ್ಬ ಆಗಿಬಿಟ್ಟಿದೆ ನಂದಲ್ಲಿ. ಆ ರೀತಿ ಮಾಡೋದು ಬೇಡ. ಪಕ್ಷಿಗಳಿಗೆ ಹಾಕೊಂಡ ನಾಯಿಗಳಿಗೆ ನಾವು ಬಿಸ್ಕೆಟ್ಸ್ ಹಾಕ್ರಿ ಬೇಕಾದ್ರೆ. ಇದೊಂದು ಈ ಒಂದು ಏನೋ ಸಮ್ಮರ್ ದಾಟೋ ತನಕ, ಮುಂದಿನ ಮುಂದೆ ನೋಡ್ರೆ ಆಯಿತು. ಸೊ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್, ನಾನು ಒಂದು ಒಂದು ರಿಕ್ವೆಸ್ಟಿಗೆ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಿ, ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ.
ಕವಿವಿ ಗಾರ್ಡನ್ ವಿಭಾಗದ ಸಹಯೋಗದಲ್ಲಿ ವಿವಿಯ ಬೋಧಕರು ಮತ್ತು ಬೋಧಕೇತರ ಸಿಬ್ಬಂದಿ ನೆರವಿನೊಂದಿಗೆ ಈ ಕಾರ್ಯ ಹಮ್ಮಿಕೊಳ್ಳಲಾಗಿದೆ. ನೀರು ಹಾಕುವ ತೊಟ್ಟಿಗಳನ್ನು ಗ್ರೀನ್ ಗಾರ್ಡನ್, ಬೊಟಾನಿಕಲ್ ಗಾರ್ಡನ್ ಹಾಗೂ ವಿವಿಧ ಸ್ನಾತಕೋತ್ತರ ವಿಭಾಗಗಳ ಮುಂದೆ ನೀರು ಮತ್ತು ಪಕ್ಷಿಗಳ ಆಹಾರ ಧಾನ್ಯಗಳನ್ನು ಇಡಲಾಗುವುದು. ಕವಿವಿ ಕ್ಯಾಂಪಸ್ನಲ್ಲಿ 128 ವಿಧದ ಪಕ್ಷಿಗಳು ಇರುವುದನ್ನು ಗುರುತಿಸಿದ್ದು, ಬೇಸಿಗೆಯ ಬಿಸಿಲಿನಲ್ಲಿ ಅವುಗಳಿಗೆ ಕುಡಿಯುವ ನೀರು ಮತ್ತು ಈ ರೀತಿಯ ತೊಟ್ಟಿಗಳನ್ನು ಇಡುವ ಸಿಗುವಂತೆ ಮಾಡಿದ್ದಾರೆ. ಕೆರೆಗಳನ್ನ ನಾವು ರೀತಿಯ ತೊಟ್ಟಿಗಳನ್ನು ಇಡುವ ಮೂಲಕ ಪ್ರತಿಯೊಬ್ಬರು ಪಕ್ಷಿ ಸಂಕುಲಕ್ಕೆ ನೆರವಾಗಬೇಕೆಂದರು. ನಮ್ಮ ಪೂರ್ವಜರು ಕೆರೆ ನಿರ್ಮಿಸಿ ಮನುಷ್ಯರು, ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗುವಂತೆ ಮಾಡಿದ್ದಾರೆ. ನಾವು ಅವುಗಳನ್ನು ಉಳಿಸಿಕೊಂಡು ಹೋಗಬೇಕು ಎಂದರು.